ತುಂಬಾ ದೂರ ಅಲ್ಲ ಸರ್, ಇಲ್ಲೇ ಬೆಂಗಳೂರು. ತುಮಕೂರು ಮಧ್ಯೆ ನೆಲಮಂಗಲ ಇದೆಯಲ್ಲ, ಅದಕ್ಕೆ ಅಂಟಿಕೊಂಡ ಹಾಗೆ ಇರುವ ಒಂದು ಪುಟ್ಟ ಗ್ರಾಮ. ಹಳ್ಳಿ ಅಂದಮೇಲೆ ಅಲ್ಲಿನ ಬದುಕು ಹೇಗಿತ್ತು ಹೇಗಿತ್ತು ಅಂದರೆ ವಿವರಿಸಲೇಬೇಕಿಲ್ಲ ಅಲ್ವಾ? ನಮಗಂತಲೂ ಬಡತನವೇ ಬದುಕಾಗಿತ್ತು. ಕೂಲಿ ಕೆಲಸ ಮಾಡ್ತಿದ್ದ ಅಪ್ಪನಿಗೆ ಒಂದು ನಿಶ್ಚಿತ ಆದಾಯ ಅಂತೂ ಇಲ್ಲೇ ಇಲ್ಲ. ಕೆಲಸಕ್ಕೆ ಕರಿತಿದ್ದ ಸಾಹುಕಾರರು ನಾಲ್ಕು ಕಾಸು ಕೊಡ್ತಿದ್ರು ನಿಜ, ಆದ್ರೆ ಅದಕ್ಕೆ ಪ್ರತಿಯಾಗಿ ನಾಲ್ಕು ಜನರು ಕೆಲಸ ಮಾಡ್ತಿದ್ರು. ಹಗಲಿಂದ ದುಡಿದು ದುಡಿದು ಸುಸ್ತಾಗ್ತಿತ್ತು ನೋಡಿ, ಅದಕ್ಕೆ ಅಪ್ಪ ಕುಡಿತ ಕಲಿತ. ಇಂತಹ ಸಂಕಷ್ಟದ ಮಧ್ಯೆ ಸದಾ ಅಣಗಿಸುತ್ತಿದ್ದ ಕಡ ಬಡತನ ಮಧ್ಯೆ ಬಂಧುಗಳ ತಾತ್ಸರ್ಯ ನಡುವೆ, ನೆರೆಹೊರೆಯವರ ಸಣ್ಣ ಮಾತುಗಳ ನಡುವೆ ಅಮ್ಮ ನನ್ನನ್ನು ಅದೆಷ್ಟು ಚೆನ್ನಾಗಿ ಬೆಳೆಸಿದಳು ಗೊತ್ತೇ ಸರ್? ಏನು ಮಾಡಲಾಗದ ತನ್ನ ಅಸಹಾಯಕತೆಯ ಬಗ್ಗೆ ವಿಷಾದವಿತ್ತು. ಮಕ್ಕಳು ಚೆನ್ನಾಗಿರಲಿ ಎಂಬ ಒಂದೇ ಕಾರಣಕ್ಕಾಗಿ ಅಮ್ಮ ಮೇಲಿಂದ ಒಂದೇ ಒಂದು ಸುಳ್ಳು ಹೇಳ್ತಿದ್ರು. ಅದೆಲ್ಲ ಸುಳ್ಳು ಅಂತ ನನಗೆ ಗೊತ್ತಾಗುವ ವೇಳೆಗೆ ತುಂಬಾ ತಡವಾಗಿತ್ತು. ನಾನು ಆಗಷ್ಟೇ ಒಂದೇ ತರಗತಿ ಸೇರಿದ್ದೆ. ಯಥಾ ಪ್ರಕಾರ ಮನೆಯಲ್ಲಿ ಮಧ್ಯಾಹ್ನದ ಬಡತನವಿತ್ತು. ಬೆಳಗ್ಗೆ ಹೊತ್ತು ತಿಂಡಿ ತಿಂದು ನಮಗೆ ಅಭ್ಯಾಸವೇ ಆಗಿರಲಿಲ್ಲ. ಬೆಳಗ್ಗೆ ಬೆಳಗ್ಗೆನೆ ಅಮ್ಮ ಅಕ್ಕಿಯೋ ರಾಗಿಯೋ ಗಂಜಿ ಮಾಡ್ತಿದ್ರು. ಅಪ್ಪ ಲಘು ಬಗೆಯಿಂದ ಗಂಜಿ ಕುಡಿದು ಹೋದ್ಮೇಲೆ ಉಳಿದಿರೋದ್ರಲ್ಲಿ ನಾನು ಅಮ್ಮ ಪಾಲು ಮಾಡ್ಕೊಂಡು ಇದ್ದೀವಿ. ತುಂಬಾ ತುಂಬಾ ಸಂದರ್ಭಗಳಲ್ಲಿ ಏನಾಗ್ತಿತ್ತು ಅಂದ್ರೆ, ಅಮ್ಮ ತಟ್ಟೆಗೆ ಗಂಜಿ ಹಾಕಿದ ತಕ್ಷಣ ನಾನು ಗಡಗಡನೆ ಕುಡಿದು ಬಿಡ್ತಿದ್ದೆ. ನಾನು ಆಶ್ಚರ್ಯದಿಂದ ಅಯ್ಯೋ ಯಾಕಮ್ಮ ಎಂಬಂತ ನೋಡಿದ್ರೆ, ಕಂದ ನನಗೆ ಈಗ ಹಸಿವಾಗ್ತಾನೆ ಇಲ್ಲ ನೋಡಪ್ಪ, ನೀನು ಸ್ಕೂಲ್ಗೆ ಹೋಗ್ಬೇಕಲ್ಲ, ಸುಸ್ತಾಗುತ್ತೆ, ತಗೋ ಹೊಟ್ಟೆ ತುಂಬ ಕುಡಿ, ಹೇಗಿದ್ರು ನನಗೆ ಹಸಿವಾಗ್ತಿಲ್ವಲ್ಲ ಅಂತಿದ್ರು. ಅದು ಅಮ್ಮ ಹೇಳಿದ ಮೊದಲ ಸುಳ್ಳು. ಬಡವರಿಗೆ ಭಯ ಭಕ್ತಿ ಜಾಸ್ತಿ ಅಂತಾರೆ. ನಮ್ಮ ಮಟ್ಟಿಗೂ ಈ ಮಾತು ನಿಜವಾಗಿತ್ತು. ಅದೇ ಕಾರಣದಿಂದ ಹಬ್ಬ ಹರಿದಿನಗಳು ಜಾಸ್ತಿ ಇದ್ದವು. ಪ್ರತಿ ಹಬ್ಬಕ್ಕೂ ಬೆಲ್ಲದ ಪಾಯಸವೇ ಸ್ಪೆಷಲ್. ಆಗಲೂ ಅಷ್ಟೇ ಸರ್, ಅಮ್ಮ ಒಂದೇ ಪಾಯಸ ಪಾತ್ರೆಯಲ್ಲಿ ಪಾಯಸ ಮಾಡ್ತಾ ಇದ್ರು. ಆಗಲೇ ಅಮ್ಮ ಅಷ್ಟು ಪಾಯಸವನ್ನು ನನಗೆ ಕೊಟ್ಟು, ಕಂದ ಎಲ್ಲವನ್ನು ಕುಡ್ಕೋ, ನನಗೆ ವಿಪರೀತ ಹಲ್ಲು ನೋವು ಕಣಪ್ಪ, ಜೊತೆಗೆ ಸಿಹಿ ಅಂದ್ರೆ ನನಗೆ ಇಷ್ಟವಿಲ್ಲ ಅಂದು ಬಿಡ್ತಿದ್ರು. ನಂತರ ಸರಸರನೆ ಅಡುಗೆ ಮನೆಗೆ ಹೋಗಿ ಒಂದು ಚೊಂಬು ತುಂಬಾ ನೀರು ಕುಡಿದು ಏನೂ ಆಗವಲ್ಲದಂತೆ ಹೊರಬಂದು, ಹೌದಪ್ಪ ನನಗೆ ಸಿಹಿ ಇಷ್ಟವೇ ಇಲ್ಲ ಅಂತಿದ್ದು. ಅದು ಅಮ್ಮ ಹೇಳಿದ ಎರಡನೇ ಸುಳ್ಳು. ಆಗಷ್ಟೇ ನಾನು ಐದನೇ ತರಗತಿಗೆ ಬಂದಿದ್ದೆ. ಸ್ಕೂಲಿಂದ ಟೂರ್ ಹೊರಟಿದ್ರು. ಒಬ್ಬರಿಗೆ ಮೂರ್ನೂರು ರೂಪಾಯಿ ಶುಲ್ಕ ಶುಲ್ಕ ಇತ್ತು. ಎಲ್ಲಾ ವಿಷಯಕ್ಕೂ ಹೇಳಿ ಅಪ್ಪ ಕಾಸು ಕೊಡಪ್ಪ ಅಂದೆ. ಮಗ, ಇಡೀ ವರ್ಷ ದುಡಿದ್ರು ನನಗೆ ಅಷ್ಟು ದುಡ್ಡು ಸಿಗಲ್ಲ, ಬಡವ ನೀ, ಮಡಗಿದಂಗಿರು ಅಂದಿದ್ದಾರೆ ದೊಡ್ಡವರು. ಹಾಗೆ ಇರು, ಟೂರು ಬೇಡ ಗೀರು ಬೇಡ ಅಂದೇ ಬಿಟ್ಟ ಅಪ್ಪ. ಅವತ್ತಿಂದಲೇ ಹಗಲಿಡೀ ಕೆಲಸ ಮುಗಿಸಿ ರಾತ್ರಿ ಅದೆಷ್ಟು ಹೊತ್ತಿನವರೆಗೂ ಬಿಡಿ ಕಟ್ತಾ ಇದ್ಲು ಅಮ್ಮ. ಯಾಕಮ್ಮ ಹೀಗೆ ಅಂದ್ರೆ, ನಂಗೆ ರಾತ್ರಿ ಹೊತ್ತು ನಿದ್ದೆನೇ ಬರ್ತಾ ಇಲ್ಲ ಮಗನೇ ಅಂದು ಕೆಲಸ ಮುಂದುವರಿಸ್ತಾ ಇದ್ಲು. ಕಡೆಗೊಂದು ದಿನ ಮುದುರಿಕೊಂಡಿದ್ದ ನೋಟುಗಳಲ್ಲಿ ಕೊಟ್ಟು ಟೂರ್ಗೆ ಹೋಗಿದ್ದು ಪಾಪ ಅಂದ್ರು. ಅದು ಸಾಲ ಮಾಡಿದ ಹಣ ಎಂದು ಗೊತ್ತಾಗುವ ವೇಳೆಗೆ ಅಮ್ಮ ಮತ್ತೆ ಬಿಡಿ ಕಟ್ಟಲು ಕುಳಿತಿದ್ರು. ಹಿಂದೆನೆ ಅಯ್ಯೋ ನನಗೆ ನಿದ್ರೆನೇ ಬರಲಿಲ್ಲ ಎಂಬ ಹೆಸರು ಮಾತುವೆ. ಅದು ಅಮ್ಮ ಹೇಳಿದ ಮೂರನೇ ಸುಳ್ಳು. ಏಳನೇ ತರಗತಿಗೆ ಬರುವ ವೇಳೆಗೆ ನನಗೆ ಸ್ಕಾಲರ್ಶಿಪ್ ಬಂತು. ಪ್ರತಿ ನೂರು ರೂಪಾಯಿ ಕೊಟ್ಟೆ. ಅದರಲ್ಲಿ ಅಮ್ಮನಿಗೆ ಒಂದು ಹೊಸ ಸೀರೆ ತೆಗೆದುಕೊಂಡು ಕೊಡೋಣ ಅಂತ ಆಸೆ ಆಯಿತು. ದುಡ್ಡನ್ನು ಅಮ್ಮನಿಗೆ ಕೊಟ್ಟು, ಕೆಂಪು ಕಲರ್ ಒಂದು ಸೀರೆ ತಗೊಮ್ಮ, ಅದರಲ್ಲಿ ನೀನು ಚಂದ ಕಾಣ್ತೀಯ ಅಂದ. ಅಷ್ಟಕ್ಕೆ ನನ್ನನ್ನು ಅಷ್ಟಕ್ಕೆ ನನ್ನನ್ನು ಬಾಚಿ ತಬ್ಬಿಕೊಂಡು ಹಣೆಗೊಂದು ಮುತ್ತು ಇಟ್ಟು ನಿಂತಲ್ಲೇ ಚಿಕ್ಕಿಸಿದಳು ಅಮ್ಮ. ಅಮ್ಮ ನಂತರ ಅವತ್ತೇ ಸಂಜೆ ಹೋಗಿ ಅಪ್ಪನಿಗೂ ನನಗೂ ಹೊಸ ಬಟ್ಟೆ ತಂದಳು. ನಿನಗೇಕೆ ಅಂದಿದ್ದಕ್ಕೆ, ನನಗ್ಯಾಕಪ್ಪ ಬಟ್ಟೆ, ನನಗೆ ಅಂತ ಆಸೆನೂ ಇಲ್ಲ ಎಂದು ತೇಲಿಸಿ ಮಾತಾಡಿದಳು. ಅದು ಅಮ್ಮ ಹೇಳಿದ ನಾಲ್ಕನೇ ಸುಳ್ಳು. ಕೆಲಸ ಮತ್ತು ಕುಡಿತ ಎರಡು ವಿಪರೀತ ಇತ್ತಲ್ಲ, ಅದೇ ಕಾರಣದಿಂದ ಅಪ್ಪ ಅದೊಂದು ದಿನ ದಿಢೀರ ಸತ್ತು ಹೋದ. ಆಗ ಅಮ್ಮನಿಗೆ ಬರೀ ಮೂವತ್ತೆರಡು ವರ್ಷ. ಸಂಸಾರದ ದೊಡ್ಡ ಹೊರೆ ಅಮ್ಮ ಹೆಗಲಿಗೆ ಬಿತ್ತು. ಬಡತನದ ಮಧ್ಯೆ, ಹಸಿವಿನ ಮಧ್ಯೆ, ಹೋರಾಟದ ಮಧ್ಯೆ ಬದುಕಲೇವೇ. ಹಾಗಾಗಿ ಅಮ್ಮನಿಗೆ ದಾಂಪತ್ಯ ಸುಖ ಅಂದ್ರೆ ಏನೆಂದೇ ಗೊತ್ತಾಗಲಿಲ್ಲ. ಅದನ್ನೇ ಪಾಯಿಂಟ್ ಎಂದು ಕೊಂಡು ಬಂಧುಗಳು ಇನ್ನೊಂದು ಮದುವೆ ಮಾಡ್ಕೊಳ್ಳೆ, ನಿಂಗೂನು ಚಿಕ್ಕ ವಯಸ್ಸು, ಗಂಡನ ಸಾಂಗತ್ಯ ಬಯಸುವ ವಯಸ್ಸು ಅದು ಎಂದೆಲ್ಲ ಒತ್ತಾಯಿಸಿದರು. ಇಲ್ಲ, ನನ್ನ ನನ್ನೆದೆಯಲ್ಲಿ ಈಗ ಪ್ರೀತಿ, ಪ್ರೇಮ, ಪ್ರಯಾಣ ಎಂಬಂತ ಸೆಂಟಿಮೆಂಟ್ಗೆ ಜಾಗವೇ ಇಲ್ಲ ಅಂದು ದೃಢವಾಗಿ ಹೇಳಿಬಿಟ್ಟಲ್ಲ ಅಮ್ಮ.
ಅಣ್ಣ ಚಾಲು ಬರೀತಿದೆ ಅದ.
ಅದು ಅಮ್ಮ ಹೇಳಿದ ಐದನೇ ಸುಳ್ಳು. ಓದಿ ಮುಗಿದ ತಡ ನನಗೆ ಕೆಲಸ ಸಿಕ್ತು. ಸಿಟಿಯಲ್ಲಿ ದೊಡ್ಡ ಮನೆ ಮಾಡಿದೆ. ಒಂದಿಷ್ಟು ದುಡ್ಡು ಮಾಡಿಕೊಂಡು ಅಮ್ಮ ನಮಗೋಸ್ಕರ ಕಷ್ಟ ಪಟ್ಟ ಕಷ್ಟವೆಲ್ಲ ಗೊತ್ತಿರಲಿಲ್ಲ, ಗೊತ್ತಿತ್ತಲ್ಲ. ಅದಕ್ಕೆ ಕಾರಣದಿಂದ ದುಡಿಮೆ ಹಣವನ್ನೆಲ್ಲ ಅಮ್ಮನಿಗೆ ಕೈ ಬಿಟ್ಟು ಕೈ ಕೊಟ್ಟೆ. ಅಮ್ಮ, ಇದೆಲ್ಲ ನಿನ್ನದು, ತಗೊಂಡ್ಕೋ, ಹಾಯಾಗಿರು, ಈಗಿನಿಂದ ಕೆಲಸ ಮಾಡೋದು ನಿಲ್ಸು, ಈ ಗುಡಿಸಲಿನಿಂದ ಮನೆಗೆ ಬಿಟ್ಟು ಬೆಂಗಳೂರಿಗೆ ಬಾ, ನನ್ನ ಜೊತೆಯಲ್ಲಿ ಇದ್ದು ಬಿಡು ಎಂದೆಲ್ಲ ಹೇಳಬೇಕು ಅನಿಸಿತ್ತು.
ಹಾ.
ಸಡಗರದಿಂದಲೇ ಊರಿಗೆ ಹೋದವನು ಎಲ್ಲವನ್ನು ಹೇಳಿದೆ.
ಇಲ್ಲ ಅಣ್ಣ.
ಅಷ್ಟು ದುಡ್ಡನ್ನು ಅಮ್ಮನ ಮುಂದೆ ಸುರಿದೆ.
ಹಿಡಿತ.
ಅಮ್ಮ ಅದನ್ನು ನೋಡಲೇ ಇಲ್ಲ ಎಂಬಂತೆ ಅಷ್ಟನ್ನು ತೆಗೆದುಕೊ ನನ್ನನ್ನು ಕೈ ಕೈಯಲ್ಲಿಟ್ಟು ಹೋದಳು. ಮಗ.
ನನ್ನ ಹತ್ರ ದುಡ್ಡಿದೆ ಕಣಪ್ಪ, ಮಡಿಕೆ ಕುಡಿಯಲ್ಲಿ ನನಗೆ ಅಡಿಸಿಟ್ಟಿದ್ದ ಕಣೋ, ಅದೆಲ್ಲ ಖರ್ಚಾದ ಮೇಲೆ ನಿನ್ನ ಹತ್ರ ಕೇಳ್ತೀನಿ. ಸದ್ಯಕ್ಕಂತೂ ನಮಗೆ ದುಡ್ಡು ಅಗತ್ಯನೇ ಇಲ್ಲ. ಅದು ಹೌದು, ಅದು ಅಮ್ಮ ಹೇಳಿದ ಆರನೇ ಸುಳ್ಳು. ಓಹೋ ಅಮ್ಮ ನನ್ನ ಯಾವುದೇ ಆಸೆಗೂ ಅಡ್ಡಿ ಬರಲೇ ಇಲ್ಲ. ಮುಂದೆ ನನ್ನಿಷ್ಟದಂತೆ ಮದುವೆ ಆಯಿತು. ಶ್ರೀಮಂತರ ಮನೆಯಿಂದ ಬಂದಿದ್ದ ನನ್ನ ಹೆಂಡತಿ ಅಮ್ಮನಿಗೆ ಅಡ್ಜಸ್ಟ್ ಆಗಲೇ ಇಲ್ಲ. ಅಮ್ಮನ ಮೇಲೆ ಅವಳಿದ್ದ ದಿನಾಲು ಒಂದಲ್ಲ ಒಂದು ದೂರು. ನಿಮ್ಮಲ್ಲಿ ಸುಳ್ಳು ಹೇಳೋದು ಸರ್, ಪ್ರಾಯದ ಮದ, ಹೆಂಡತಿ ಮೇಲಿನ ಮೋಹ.